ಅಮ್ಮ, ಈ ಕಡೆ ಎಲ್ಲೋಗಿದ್ ನೀವು? ಎಲ್ಲೋಗಿದ್ರಿ ಈ ಕಡೆ?
ಅಲ್ಲಿ ಹೋಟ್ಲ್ ಐತೆ ನಾವು.
ಹಾ, ಹೋಟ್ಲಲ್ಲಿ ಹೋಗಿ ಅಲ್ಲೇನ್ ಮಾಡೋದು?
ಅಲ್ಲಿ ನಿಂತ್ಕೊಳ್ಳೋದು, ಯಾರೋ 10 5 ಕೊಡ್ತಾರೆ.
10 5 ಕೊಡ್ತಾರೆ.
ಹಾಂ.
ನಾಷ್ಟಾನು ಅಲ್ಲೇ ಸಿಗುತ್ತೆ.
ಯಾರೋ ಕೊಡೋರು ಕೊಡ್ತಾರೆ, ಇಲ್ಲ ಇಲ್ಲ.
ಹಾಂ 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 ಡೈಲಿ ಪ್ರತಿದಿನ ಅಲ್ಲಿ ಹೋಗ್ತೀರಾ ತಿಂಡಿಗೆ?
ಹಾಂ ಹಾಂ.
ಮಕ್ಳು ಎಷ್ಟು ಜನ?
ಮಗಳೆಲ್ಲ ಹೋಗ್ಬಿಟ್ಟು.
ಮಕ್ಳು ಯಾರು ಇಲ್ಲ?
ಎಲ್ಲ ಒಬ್ಬನೇ ಒಬ್ಬ.
ನೀನು ಒಬ್ಬ. ಹಾಂ.
ಆ ಹುಡುಗನ ಕಾಲು ಹೋಯ್ತು.
ಹಾಂ ಹಾಂ, ಕಾಲು ಕಾಲು ಹೋಗ್ಬಿಟ್ಟೈತೆ, ಮನೇಲಿ ಅವನೇ. ಈಗ ನೀನು ಭಿಕ್ಷಾ ಗಿಕ್ಷಾ ಮಾಡ್ಕೊಂಡು ಇರ್ತೀಯ?
ಹಾಂ ಹಾಂ. ಏನು ಮಾಡೋಣ, ನನ್ನ ಕರ್ಮ. ನಾನು ಯಾವಾಗ
ಹಾಂ ಹಾಂ ಹಾಂ, ಸರಿ ಆಯ್ತು. ಇವಾಗ ಏನು ನಿಂದು ದುಡ್ಡೇನು ಬೇಡ.
ಹಾಂ, ಹೋಗು.
ಹಾಂ, ಅಲ್ಲಲ್ಲ, ದುಡ್ಡೇನು ಬೇಡ, ನೀನು ಆರಾಮಾಗಿ ಹೋಗು. ಈಗ ನೀನೇ 10 ರೂಪಾಯಿ 20 ರೂಪಾಯಿ ಭಿಕ್ಷಾ ಕೇಳ್ತಾ ಇದೀಯ ಅಲ್ಲಿ. ನಿನ್ನ ವಯಸ್ಸು, ನಿನ್ನ ಒಂದು ನಮ್ಮ ತಾಯಿ ಅಲ್ವಾ, ಇರಲಿ. ಆಯ್ತಮ್ಮ, ನಮಸ್ಕಾರ. ಆಯ್ತು, ಆಯ್ತಮ್ಮ, ಆಯ್ತಮ್ಮ.